Hello friends, once again welcome back to my channel. ಈ ದಿನ ನಾವು ರೂಪಣಾತ್ಮಕ ಮೌಲ್ಯಮಾಪನ ಒಂದು ಎಫ್ ಎ ಒಂದು Formative Assessment ಒಂದು ಇದರ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ತರಗತಿ ಆರು, ವಿಷಯ ವಿಜ್ಞಾನ, ಅಂಕಗಳು ಇಪ್ಪತ್ತು ಮಾರ್ಕ್ಸನ್ನು ತೊಗೊಂಡಿದ್ದೀನಿ, ಸಮಯ ನಲವತ್ತೈದು ನಿಮಿಷ. ಸೊ ಇಲ್ಲಿ ಅಂಕಗಳು ನಾನು ಇಪ್ಪತ್ತು ಮಾರ್ಕ್ಸಿಗೆ, ಇಷ್ಟು ದಿನ ನಾವು ಘಟಕ ಎಲ್ ಬಿ ಎ ಘಟಕ ಪರೀಕ್ಷೆ ಇಪ್ಪತ್ತೈದು ಮಾರ್ಕ್ಸಿಗೆ ತೊಗೊತಿದ್ವಿ. ಇದು ರೂಪಣಾತ್ಮಕ ಮೌಲ್ಯಮಾಪನ ಆದ್ದರಿಂದ ಅಂಕಗಳು ಇಪ್ಪತ್ತು ಮಾರ್ಕ್ಸಿಗೆ ತೊಗೊಂಡಿದ್ದೀವಿ. ಸೊ ನಾವು ಎಷ್ಟನ್ನು ತೊಗೊಂಡ್ರೂ ಫೈನಲ್ ಆಗಿ ನಾವು ಅದನ್ನು ಹತ್ತು ಪರ್ಸೆಂಟಿಗೆ ಆರು, ಏಳು, ಎಂಟು, ಒಂಬತ್ತು, ಹತ್ತು ತರಗತಿಯವರಿಗೆ ಟೆನ್ ಪರ್ಸೆಂಟಿಗೆ ಇಳಿಸ್ಕೊಳ್ಳೇಬೇಕು. ಹಾಗಾಗಿಬಿಟ್ಟು ಅಂಕಗಳು ಟ್ವೆಂಟಿಗೆ ತೊಗೊಂಡಿದ್ದೀನಿ. ಓಕೆ, ರೂಪಣಾತ್ಮಕ ಮೌಲ್ಯಮಾಪನ ಒಂದು. ಇಲ್ಲಿ ನೋಡ್ಬೋದು ಯಾವ ಯಾವ ಒಂದು ಘಟಕಗಳನ್ನು ತಗೊಂಡಿದ್ದೀನಿ ಅಂತ ಹೇಳಿ. ವಿಜ್ಞಾನದ ಅದ್ಭುತ ಪ್ರಪಂಚ, ಜೀವ ಜಗತ್ತಿನಲ್ಲಿ ವೈವಿಧ್ಯತೆ, ಮನದುಂಬಿದ ಊಟ, ಸ್ವಸ್ಥ ಶರೀರಕ್ಕೆ ಸೋಪಾನ, ಈ ಮೂರು ಪಾಠಗಳು ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಈ ಒಂದು ಎಫ್ ಎ ಒನ್ನಿಗೆ ನಿಗದಿತ ಆಗಿತ್ತು. ಸೊ ಹಾಗಾಗಿಬಿಟ್ಟು ಈ ಮೂರು ಪಾಠಗಳನ್ನು ತಗೊಂಡಿದ್ದೀವಿ. ಸೊ ಇಲ್ಲಿ ಮೊದಲನೇದಾಗಿ ಈ ಕೆಳಗೆ ಕೊಟ್ಟಿರುವ ಪ್ರತಿ ಪ್ರಶ್ನೆಗೆ ನೀಡಿರುವ ನಾಲ್ಕು ಪರ್ಯಾಯಗಳಲ್ಲಿ ಅತ್ಯಂತ ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ. ಸೊ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಏನಪ್ಪ ಅಂತಂದರೆ ಎಲ್ ಡಿ ಎಸ್ ಆರ್ ಟಿಯಿಂದ ಬಂದಿರುವಂಥ ಎಲ್ ಬಿ ಎ ಪ್ರಶ್ನಾಕೋಟಿಯಲ್ಲಿ ನಮಗೆ ಫ್ರಂಟ್ ಪೇಜಲ್ಲೇ ನಮಗೆ ಯಾವ್ಯಾವ ಪಾಠಕ್ಕೆ ಎಷ್ಟೊಂದು ವೇಟೇಜ್ ಅಂತ ಹೇಳಿಬಿಟ್ಟು ಕೊಟ್ಟಿದ್ದಾರೆ. ಸೊ ಅದನ್ನು ಗಮನದಲ್ಲಿಟ್ಕೊಂಡು ಈ ಕ್ವಶನ್ ಪೇಪರನ್ನು ಮಾಡಿದ್ವಿ. ಸೊ ವಿಜ್ಞಾನದ ಅದ್ಭುತ ಪ್ರಪಂಚ, ಜೀವ ಜಗತ್ತಿನಲ್ಲಿ ವೈವಿಧ್ಯತೆಗಿಂತ ಹೆಚ್ಚಿನ ವೇಟೇಜ್, ಮನದುಂಬಿದ ಊಟ, ಸ್ವಸ್ಥ ಶರೀರಕ್ಕೆ ಸೋಪಾನ ಕೊಟ್ಟಿದ್ದಾರೆ. ಹಾಗಾಗಿಬಿಟ್ಟು ಈ ಪಾಠದ ಪ್ರಶ್ನೋತ್ತರಗಳು ಸ್ವಲ್ಪ ಒಂದು ಲೆವೆಲ್ ಜಾಸ್ತಿ ಕೊಟ್ಟಿದ್ದೀನಿ. ಓಕೆ, ನೆಕ್ಸ್ಟ್ ಈ ಕೆಳಗೆ ಕೊಟ್ಟಿರುವ ಪ್ರತಿ ಪ್ರಶ್ನೆಗೆ ನೀಡಿರುವ ನಾಲ್ಕು ಪರ್ಯಾಯಗಳಲ್ಲಿ ಅತ್ಯಂತ ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ. ಸೊ ಮೊದಲನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ವೈಜ್ಞಾನಿಕ ವಿಧಾನದ ಹಂತವಲ್ಲ? ಇದು ಸಾಧಾರಣ ವಿಧಕ್ಕೆ ಸೇರಿದೆ. ಊಹೆ, ತೀರ್ಮಾನ, ಕನಸು, ಪ್ರಶ್ನೆ. ಪಾಪಾಸುಕಳ್ಳಿಯ ಮುಳ್ಳುಗಳು ಸಸ್ಯದ ಈ ಭಾಗದ ಮಾರ್ಪಾಡಾದ ರಚನೆ ಸಾಧಾರಣ. ಕೆಲವೊಂದು ಪ್ರಶ್ನೆಗಳು ಘಟಕ ಪರೀಕ್ಷೆಯಲ್ಲಿ ಸಹ ಬಂದಿತ್ತು, ಅದು ರಿಪೀಟ್ ಆಗಿದೆ. ಸೊ ಏನೂ ಮಾಡೋಕ್ಕಾಗಲ್ಲ. ಸೊ ತಪ್ ಪಾಪಾಸುಕಳ್ಳಿಯ ಮುಳ್ಳುಗಳು ಎಲೆಗಳಾಗಿ ಮಾರ್ಪಾಡಾಗಿದೆ. ದೇಹದ ಬೆಳವಣಿಗೆ ಮತ್ತು ದುರಸ್ತಿಗೆ ಅವಶ್ಯಕವಾದ ಪ್ರೋಟೀನ್ ಇವುಗಳಲ್ಲಿ ಸಮೃದ್ಧವಾಗಿದೆ. ಸುಲಭ. ಬಟಾಣಿ ಕಾಳು ಮತ್ತು ಮೀನು, ಅಕ್ಕಿ ಮತ್ತು ತುಪ್ಪ, ಮೆಕ್ಕೆಜೋಳ ಮತ್ತು ಮೊಟ್ಟೆ, ಸಜ್ಜೆ ಮತ್ತು ಗೆಣಸು. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ಈ ಎಲ್ಲ ಪ್ರಶ್ನೋತ್ತರಗಳು ನಾನು ಎಲ್ ಬಿ ಎ ಇಂದ ಬಂದು ಎಲ್ ಬಿ ಎನಲ್ಲಿರುವಂತಹ ಪ್ರಶ್ನಾಕೋಟಿಯಿಂದ ಆರಿಸಿಕೊಳ್ಳಲಾಗಿದೆ. ಸೊ ನಾಲ್ಕನೇ ಪ್ರಶ್ನೆ, ಮೊಳಕೆ ಕಟ್ಟಿದ ಹುರುಳಿಕಾಳು ಹೆಸರುಕಾಳುಗಳಲ್ಲಿ ಸಮೃದ್ಧವಾಗಿರುವ ಪೋಷಕಾಂಶ. ಇದು ಕಠಿಣ ವಿಧದಲ್ಲಿ ಬರುತ್ತೆ. ಸರಳ ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಖನಿಜಗಳು, ಲಿಪಿಡ್. ಸೊ ಎರಡನೇ ಮೇನ್ ಬಂದುಬಿಟ್ಟು ಖಾಲಿ ಬಿಟ್ಟಿರುವ ಜಾಗಗಳನ್ನು ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಿ. ನಾಲ್ಕು ಪ್ರಶ್ನೆ ಇದೆ, ಒಂದು ಮಾರ್ಕ್ಸ್. ಸೊ ಟೋಟಲ್ ನಾಲ್ಕು ಮಾರ್ಕ್ಸ್. ವಿಜ್ಞಾನವು ನಮಗೆ ಡ್ಯಾಶ್ ಬಗೆಹರಿಸಲು ಸಹಾಯ ಮಾಡುತ್ತದೆ. ಇದು ಸುಲಭದ ವಿಧಕ್ಕೆ ಬರುತ್ತೆ. ಸೊ ನೆಕ್ಸ್ಟ್ ಪ್ರಶ್ನೆ, ಸಸ್ಯಗಳು ಮತ್ತು ಪ್ರಾಣಿಗಳು ವಾಸಿಸುವ ಸ್ಥಳವನ್ನು ಅವುಗಳ ಡ್ಯಾಶ್ ಎನ್ನುವರು. ಸುಲಭ. ಅತ್ಯಂತ ಸರಳ ಕಾರ್ಬೋಹೈಡ್ರೇಟ್, ಇದು ಕಠಿಣ ವಿಧಕ್ಕೆ ಬರುತ್ತೆ. ನಮ್ಮ ದೇಹವನ್ನು ಸೂರ್ಯನ ಬೆಳಕಿಗೆ ಒಡ್ಡಿಕೊಂಡಾಗ ನಮ್ಮ ದೇಹದಲ್ಲಿ ಸ್ವಾಭಾವಿಕವಾಗಿ ಉತ್ಪತ್ತಿಯಾಗುವ ಜೀವಸತ್ವ ವಿಟಮಿನ್ ಯಾವುದು ಅಂತ ಹೇಳಿ ಸುಲಭಕ್ಕೆ ಬಂದಿದೆ. ನೆಕ್ಸ್ಟ್ ಥರ್ಡ್ ಮೇನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲೂ ಸಹ ನಾಲ್ಕು ಕ್ವಶನ್ನು ಒನ್ ಮಾರ್ಕ್ಸಿಗೆ. ವೈಜ್ಞಾನಿಕ ವಿಧಾನದ ಮೊದಲ ಹಂತ ಯಾವುದು? ಆಕಾಶಕಾಯಗಳ ಬಗ್ಗೆ ಅಧ್ಯಯನ ಮಾಡುವ ವಿಜ್ಞಾನದ ಕ್ಷೇತ್ರವನ್ನು ಹೆಸರಿಸಿ. ಹನ್ನೊಂದು, ಕರ್ನಾಟಕದ ಪ್ರಮುಖ ಸಾಂಪ್ರದಾಯಿಕ ಸ್ಥಳೀಯ ಬೆಳೆಗಳನ್ನು ತಿಳಿಸಿ. ಹನ್ನೆರಡು, ಟೊಮ್ಯಾಟೊ, ನೆಲ್ಲಿಕಾಯಿ, ನಿಂಬೆ, ಕಿತ್ತಳೆ, ಸೀಬೆಕಾಯಿ ಮುಂತಾದವುಗಳಲ್ಲಿ ಸಮೃದ್ಧವಾಗಿರುವ ವಿಟಮಿನ್ ಯಾವುದು? ಯಾವ ಯಾವ ಪ್ರಶ್ನೆ ಸುಲಭನೋ ಸುಧಾ ಸಾಧಾರಣನೋ ಕಠಿಣ ಅಂತ ಹೇಳ್ಬಿಟ್ಟು ಅಲ್ಲೇ ಮೆನ್ಷನ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಫೋರ್ತ್ ಮೇನ್ ಬಂದುಬಿಟ್ಟು ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಎರಡು ಪ್ರಶ್ನೆ ಎರಡು ಅಂಕಗಳು, ಟೋಟಲ್ ನಾಲ್ಕು ಅಂಕಗಳು. ವಿಜ್ಞಾನ ಎಲ್ಲೆಡೆ ಇದೆ, ಇದರ ಅರ್ಥವೇನು? ಇದು ಕಠಿಣ ವಿಭಾಗಕ್ಕೆ. ನೆಕ್ಸ್ಟು ತಾಯಿ ಬೇರು ಮತ್ತು ತಂತು ಬೇರುಗಳ ನಡುವಿನ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ, ಇದು ಸಾಧಾರಣ ವಿಧ. ನೆಕ್ಸ್ಟು ಈ ಕೆಳಗಿನ ಪ್ರಶ್ನೆಗೆ ಐದನೇ ಮೇನು ನಾಲ್ಕು ಅಥವಾ ಐದು ವಾಕ್ಯಗಳಲ್ಲಿ ಉತ್ತರಿಸಿ. ಸೊ ಹದಿನೈದನೇ ಪ್ರಶ್ನೆ, ನೀವು ಆಹಾರದಲ್ಲಿ ಪಿಷ್ಟದ ಇರುವಿಕೆಯ ಪರೀಕ್ಷೆಯನ್ನು ಹೇಗೆ ಮಾಡುವಿರಿ? ಇದು ಅನ್ವಯಕ್ಕೆ ಸಂಬಂಧಿಸಿದೆ, ಸೊ ಹಾಗಾಗ್ಬಿಟ್ಟು ವಿವರಿಸಿ ಅಂತ ಹೇಳಿ, ಇದು ಕಠಿಣ ವಿಧ. ಓಕೆ, ನೆಕ್ಸ್ಟು ಇದಿಷ್ಟು ಹದಿನೈದು ಪ್ರಶ್ನೆಗಳು ಇಪ್ಪತ್ತು ಮಾರ್ಕ್ಸಿಗೆ, ಮೂರು ಘಟಕಗಳನ್ನು ಸೇರಿ. ಓಕೆ, ಇದರ ಒಂದು ಮಾತರ ಉತ್ತರ ಪತ್ರಿಕೆ ಮಾದರಿ ಉತ್ತರ ಪತ್ರಿಕೆಯನ್ನು ಸಹ ನಾನು ಪ್ರಿಪೇರ್ ಮಾಡಿದ್ದೀನಿ. ಸೊ ನೋಡಿ, ಹಾಗೆ ಸ್ಕ್ರೋಲ್ ಮಾಡ್ಕೊಂಡು ಹೋಗ್ತೀನಿ. ಕನಸು, ಎಲೆ, ಬಟಾಣಿ ಮತ್ತು ಮೀನು, ಖನಿಜಗಳು, ಸಮಸ್ಯೆಗಳನ್ನು ಆವಾಸ ಎನ್ನುವರು, ಗ್ಲೂಕೋಸ್, ವಿಟಮಿನ್ ಡಿ. ಸೊ ಈ ಆನ್ಸರ್ಸ್ಗಳು ಸಹ ಪ್ರಶ್ ಪ್ರಶ್ನಾಕೋಟಿಯಲ್ಲೇ ಇದೆ. ವೈಜ್ಞಾನಿಕ ವಿಧಾನದ ಮೊದಲ ಹಂತ ವೀಕ್ಷಣೆ, ಆಕಾಶಕಾಯಗಳ ಬಗ್ಗೆ ಅಧ್ಯಯನ ಮಾಡುವ ವಿಜ್ಞಾನದ ಕ್ಷೇತ್ರ ಖಗೋಳಶಾಸ್ತ್ರ, ಅಕ್ಕಿ, ರಾಗಿ, ಉದ್ದು, ತೆಂಗಿನಕಾಯಿ, ವಿಟಮಿನ್ ಸಿ. ಹದಿಮೂರನೇದು ವಿಜ್ಞಾನ ಎಲ್ಲೆಡೆ ಇದೆ ಎಂದರೆ ನಾವು ದೈನಂದಿನ ಜೀವನದಲ್ಲಿ ಮಾಡುವ ಎಲ್ಲ ಕೆಲಸಗಳಲ್ಲಿ ವಿಜ್ಞಾನದ ತತ್ವಗಳು ಒಳಗೊಂಡಿರುತ್ತವೆ. ಉದಾಹರಣೆಗೆ ನೀರು ಕುದಿಯುವುದು, ಹವಾಮಾನವನ್ನು ಅರ್ಥ ಮಾಡಿಕೊಳ್ಳುವುದು ಇತ್ಯಾದಿ. ಸೊ ಹದಿನಾಲ್ಕನೇದು ತಾಯಿ ಬೇರು ಮತ್ತು ತಂತು ಬೇರಿಗಿರುವ ವ್ಯತ್ಯಾಸದಲ್ಲಿ ತಾಯಿ ಬೇರು ಒಂದು ಪ್ರಧಾನ ಬೇರನ್ನು ಹೊಂದಿದ್ದು ಪಕ್ಕದಲ್ಲಿ ಪಾರ್ಶ್ವ ಬೇರುಗಳನ್ನು ಹೊಂದಿರುತ್ತೆ. ತಂತು ಬೇರು ಪ್ರಧಾನ ಬೇರನ್ನು ಹೊಂದಿರುವುದಿಲ್ಲ. ಅದರೊಳಗಡೆನೆ ಎರಡನೇ ಪಾಯಿಂಟ್, ಈ ರೀತಿಯ ಬೇರು ಸಾಮಾನ್ಯವಾಗಿ ದ್ವಿದಳ ಧಾನ್ಯದ ಸಸ್ಯಗಳಲ್ಲಿ ಕಂಡುಬರುತ್ತೆ. ಇದು ಸಾಮಾನ್ಯವಾಗಿ ಏಕದಳ ಧಾನ್ಯದ ಸಸ್ಯಗಳಲ್ಲಿ ಕಂಡುಬರುತ್ತೆ. ನೆಕ್ಸ್ಟ್ ಐದನೇದಾಗಿ ಪರೀಕ್ಷೆಗಾಗಿ ಯಾವುದು ಪಿಷ್ಟದ ಪರೀಕ್ಷೆ ಯಾವ ರೀತಿಯಾಗಿ ಮಾಡ್ತೀರಾ ಅಂತ ಹೇಳ್ಬಿಟ್ಟಿದೆಯಲ್ವ. ಸೊ ಪರೀಕ್ಷೆಗಾಗಿ ಆಲೂಗಡ್ಡೆ, ಸೌತೆಕಾಯಿ, ಬ್ರೆಡ್, ಸ್ವಲ್ಪ ಅನ್ನ, ಎಣ್ಣೆ ಅಂತ ಆಹಾರ ಪದಾರ್ಥಗಳನ್ನು ಸ್ವಲ್ಪ ಪ್ರಮಾಣದಲ್ಲಿ ತೆಗೆದುಕೊಳ್ಳಿ. ನೆಕ್ಸ್ಟು ಪ್ರತಿಯೊಂದು ಆಹಾರ ಪದಾರ್ಥದ ಸಣ್ಣ ಚೂರನ್ನು ಪ್ರತ್ಯೇಕ ಬಟ್ಟಲಿನಲ್ಲಿ ತೆಗೆದುಕೊಳ್ಳಿ. ನೆಕ್ಸ್ಟ್ ಪಾಯಿಂಟ್, ಡ್ರಾಪರ್ ಸಹಾಯದಿಂದ ಪ್ರತಿ ಆಹಾರ ಪದಾರ್ಥದ ಮೇಲೆ ಎರಡು ಮೂರು ಹನಿ ಸಾರರಿಕ್ತ ಅಯೋಡಿನ್ ದ್ರಾವಣವನ್ನು ಹಾಕಿ. ಆಹಾರ ಪದಾರ್ಥಗಳ ಬಣ್ಣ ನೀಲಿ ಕಪ್ಪು ಬಣ್ಣಕ್ಕೆ ತಿರುಗಿದರೆ ನೀಲಿ ಕಪ್ಪು ಅದು ಪಿಷ್ಟದ ಇರುವಿಕೆಯನ್ನು ಸೂಚಿಸುತ್ತದೆ. ಈ ಆನ್ಸರನ್ನು ಅವರು ತಮ್ಮ ಓನಲ್ಲಿ ಬರೀಬಹುದು. ಸೊ ಇದಿಷ್ಟು ರೂಪಣಾತ್ಮಕ ಮೌಲ್ಯಮಾಪನ ಆರನೇ ತರಗತಿ ವಿಷಯ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಇಪ್ಪತ್ತು ಅಂಕಗಳ ಪ್ರಶ್ನೆ ಪತ್ರಿಕೆ. Thank you friends.